ಚಿನಕುರಳಿ ನಮ್ಮ ಹೆಡ್ ಕ್ವಾರ್ಟರ್ನಲ್ಲಿ ಮಾಂಸ ಮಾರಾಟ ರೆಗ್ಯುಲರ್ ಆಗಿ ನಡೀತಾ ಇರ್ತದೆ. ಇಂಥ ಸಂದರ್ಭದಲ್ಲಿ ಚಿನಕುರಳಿಯಿಂದ ಚಿಕನ್ ಅಂತಂದ್ರೆ ಮತ್ತೆ ಕಾಲು ತಲೆ ಮಾಂಸವನ್ನ ತಂದಂಥ ಸಂದರ್ಭದಲ್ಲಿ ಕೆಲವು ಯುವಕರು ರಸ್ತೆ ಮಧ್ಯದಲ್ಲಿ ತಡೆ ಹಿಡಿದು ಈ ಮಾಂಸ ಸರಿ ಇದೆಯಾ ಸರಿ ಇಲ್ಲೋ ಅಂತ ಒಬ್ರಿಗೊಬ್ರು ಮಾತುಕತೆ ನಡೆದಂಥ ಸಂದರ್ಭದಲ್ಲಿ ಕೆಲವು ಒಂದಷ್ಟು ಹುಡುಗರುಗಳು ಒಂದು ತಪ್ಪು ಗ್ರಹಿಕೆಯಿಂದ ಇದನ್ನು ನಾಯಿ ಮಾಂಸ ಅಂತ ಬಿಂಬಿಸಿ ಪತ್ರಿಕೆಗಳಲ್ಲಿ ಮತ್ತು ಎಲೆಕ್ಟ್ರಿಕ್ ಮೀಡಿಯಾಗಳು ಕೂಡ ನಾವು ನೀವೆಲ್ಲ ನೋಡಿದ್ದೇವೆ. ಇದು ಚಿನಕುರಳಿಗೆ ಒಂದು ಕಪ್ಪು ಚುಕ್ಕೆ ಇರ್ತಕ್ಕಂಥ ಒಂದು ಒಂದು ಕೆಲಸ ಅಂತ ನಾನು ಭಾವಿಸ್ತೇನೆ. ಏಕೆಂದ್ರೆ ನಮ್ಮ ಹಿರಿಯರಾದ ಗೋಪಾಲಣ್ಣವರು, ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾದ ಲೋಕೇಶ್ ಅವರು, ನಮ್ಮ ಸೊಸೈಟಿ ಸದಸ್ಯರಾದಂಥ ಮಂಜು ಅವರು, ಹಾಲಿನ ಡೈರಿ ನಿರ್ದೇಶಕ ರಮೇಶ್ ಅವರು ಕೂಡ ನಾವೆಲ್ಲ ಇದ್ವಿ. ಇದ್ದಂಥ ಸಂದರ್ಭದಲ್ಲಿ ನಾವು ಕೆಲವು ಕಾರ್ಯಕ್ರಮಕ್ಕೆ ಹೋಗಿದ್ವಿ. ಬರೋದಕ್ಕೆ ಒಂದು ಸಣ್ಣ ಪುಟ್ಟ ಘಟನೆಗಳು ನಡೀತಾ ಇತ್ತು. ಅಷ್ಟಕ್ಕಾಗಲೇ ಸಂಬಂಧಪಟ್ಟ ಆರೋಗ್ಯ ಇಲಾಖೆ ಅಧಿಕಾರಿಗಳು ಮತ್ತೆ ಪಶುಸಂಗೋಪನಾ ಇಲಾಖೆ ಅಧಿಕಾರಿಗಳು ಮತ್ತೆ ಪೊಲೀಸ್ ಇಲಾಖೆ ಎಲ್ಲ ಸಿಬ್ಬಂದಿಗಳು ಕೂಡ ಬಂದು ಅದನ್ನ ಕೂಲಂಕುಷವಾಗಿ ಇದು ಸಂಬಂಧಪಟ್ಟ ಏನಾಗಬೇಕು ಅನ್ನೋದು ಒಳಗಡೆನೆ ಹೋಗಿ ಒಬ್ರು ಹೋಟ್ಲು ಮಾಲೀಕನಿಗೆ ಮತ್ತೆ ಅಂಗಡಿ ಮಾಲೀಕನಿಗೆ ಕೂಡ ಕೆಲವರು ಕೈ ಮಾಡಿದ್ರು. ಇದನ್ನ ನಾವೆಲ್ಲ ಬಂದು ಒಂದು ಶಾಂತಿ ಸಭೆ ಮಾಡಿ ಶನಿವಾರ ಈ ದಿನ 9 ಗಂಟೆಗೆ ನಮ್ಮ ಪೂಜ್ಯ ನಾಯಕರಾದಂಥ ಪುಟ್ಟರಾಜಪ್ಪ ನೇತೃತ್ವದಲ್ಲಿ ಇವತ್ತು ಸಭೆನೂ ಕೂಡ ಸಂಧಾನ ಸಭೆ ಮಾಡಿ ಎಲ್ಲ ಕೂಡ ಇವತ್ತು ಏನು ಒಂದು ಗಾಳಿ ಸುದ್ದಿ ಹಬ್ಸಿದ್ದು ನಾಯಿ ಮಾಂಸ ಅಂತ, ಅದು ಒಂದು ಇಲಾಖೆ ವತಿಯಿಂದ ಒಂದು ಟೆಸ್ಟ್ ಬಂದಂಥ ಸಂದರ್ಭ ಕೂಡ ಅದು ತಿನ್ನೋಕೆ ಯೋಗ್ಯವಾಗಿದೆ. ಜೊತೆಗೆ ಇದು ಕೋಳಿ ಮಾಂಸ ಅನ್ನೋದು ಕೂಡ ದೃಢಪಟ್ಟಿದೆ. ಜೊತೆಗೆ ಕೆಲವು ಹಿತಶತ್ರುಗಳು ಅಂತ ಇರ್ತಾರಲ್ಲ, ಕೆಲವು ಕಿಡಿಗೇಡಿಗಳು ಇದನ್ನ ವೈಯಕ್ತಿಕ ಚಿನಕುರಳಿ ಗ್ರಾಮಕ್ಕೆ ಒಂದು ಕೆಟ್ಟ ಹೆಸರು ತರಬೇಕು ಅನ್ನೋ ದೃಷ್ಟಿಯಿಂದ ಒಂದು ವಿಡಿಯೋ ಅಪ್ಲೋಡ್ ಮಾಡಿ ಇದು ನಾಯಿ ಮಾಂಸ ಬೋಗ ಬಿರಿಯಾನಿ ಅಂತ ಒಂದು ಜಗ್ಗೇಶರ ಒಂದು ಫಿಲಂನ ಒಂದು ದೃಶ್ಯಾವಳಿಗಳನ್ನ ಅಳವಡಿಸಿ ಚಿನಕುರಳಿಗೆ ಒಂದು ಕೆಟ್ಟ ಒಂದು ನಾಮವನ್ನ ಮಾಡೋದಕ್ಕೆ ಎಲ್ಲ ಮಾಡ್ಕೊಂಡು ಅದನ್ನ ನಾವು ಖಂಡಿಸ್ತಾ ಇದನ್ನ ನಾವು ಎಲ್ಲ ಜೊತೆಗೆ ಹಿಂದೂ ಮತ್ತೆ ಮುಸ್ಲಿಮ್ಸು ಯಾವಾಗಲೂ ಕೂಡ ನಮ್ಮ ಚಿನಕುರಳಿ ಗ್ರಾಮದಲ್ಲಿ ಪೂಜ್ಯ ನಮ್ಮ ಹಿರಿಯರಾದಂಥ ಕೆಂಪೇಗೌಡರು ಇರ್ಬೋದು, ನನ್ನ ಪೂಜ್ಯ ದಿವಂಗತ ನಮ್ಮ ತಂದೆಯವರು ಚಿಕ್ಕರಾಮೇಗೌಡರು ಇಲ್ಲಿದ್ರು. ಆ ಸಂದರ್ಭದಿಂದ ನಮ್ಮ ಪೂಜ್ಯ ಚಿಕ್ಕಪ್ಪನವರು ಜಿಲ್ಲಾ ಪಂಚಾಯತಿ ಸದಸ್ಯರಾದ್ರಿಂದ 3 ಸಲ, ಯಾಕೆಂದ್ರೆ ನಮ್ಮ ಚಿನಕುರಳಿ ಗ್ರಾಮದಲ್ಲಿ 6 ಸಲ ಶಾಸನಸಭಾ ಸದಸ್ಯರಾಗಿ ಕೆಲಸ ಮಾಡಿದ್ದಾರೆ, ಸಂಸತ್ ಸದಸ್ಯರಾಗಿ ಕೆಲಸ ಮಾಡಿದ್ದಾರೆ, ಸಚಿವರಾಗಿ ಕೆಲಸ ಮಾಡಿದ್ದಾರೆ. ಇಂತಹ ಗ್ರಾಮದಲ್ಲಿ ಯಾವತ್ತೂ ಕೂಡ ಈ ತರ ಇಂಥ ಘಟನೆಗಳು ನಡೆದಿಲ್ಲ.
ಯಾಕೆಂದ್ರೆ ಯುವಕರು ಕೆಲವರು ಬಹಳ ಸ್ವಲ್ಪ ಆತರ ಪಟ್ಬಿಡ್ತಾರೆ. ಇದನ್ನ ಎಲ್ಲ ಸರಿದೂಗಿಸಿ ಇವತ್ತು ನಾಯಿ ಮಾಂಸ ಅಲ್ಲ, ಇದು ಚಿಕನ್ ಏನು ಕೋಳಿ ಮಾಂಸನೇ ದೃಢಪಟ್ಟಿದೆ. ಯಾರು ಕೂಡ ತಪ್ಪಾಗಿ ನಮ್ಮ ಚಿನಕುರಳಿ ಗ್ರಾಮದ ಒಂದು ಹೆಸರು ಕೆಡಿಸೋದಕ್ಕೆ ಯಾರು ಕೂಡ ಪ್ರಯತ್ನ ಮಾಡಬಾರ್ದು ಅಂತ ಎಲ್ಲ ಯುವಕ ಮಿತ್ರರಿಗೆ ನಮ್ಮ ಪೂಜ್ಯ ನಾಯಕರಾದಂಥ ಪುಟ್ಟರಾಜಪ್ಪನವರು ಹೇಳಿದ್ದಾರೆ. ನಮ್ಮ ಹಿರಿಯರಾದಂಥ ಗೋಪಾಲಣ್ಣವರ ಒಂದು ನೇತೃತ್ವದಲ್ಲಿ ನಮ್ಮೆಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಧನಲಕ್ಷ್ಮಿ ಅವರು, ಉಪಾಧ್ಯಕ್ಷರಾದಂಥ ನರಸಿಂಹ ಶೆಟ್ಟಿ ಅವರು, ಎಲ್ಲ ನಮ್ಮ ಗೌರ್ಮೆಂಟ್ ಗ್ರಾಮ ಪಂಚಾಯತಿ ಸದಸ್ಯರು, ಎಲ್ಲ ಹಿರಿಯರ ಮುಖಂಡರು ಇವತ್ತು ಒಂದು ಶಾಂತಿ ಸಭೆ ಮಾಡಿದ್ವಿ. ಏನು ಯಾವ್ಯಾವ ರೀತಿ ಕಾರ್ಯಚಟುವಟಿಕೆಗಳು ನಡೀತಾ ಇತ್ತು, ಮಾಂಸದ ಮತ್ತೆ ಕೋಳಿ ವ್ಯಾಪಾರ ಮತ್ತೆ ಏನು ನಮ್ಮ ಏನು ಮಾಂಸದ ಹೋಟೆಲ್ಗಳು, ಮಾಂಸಾಹಾರಿ ಹೋಟೆಲ್ಗಳು ಎಲ್ಲ ಮುಚ್ಚಿದ್ರು. ಅವುಗಳನ್ನ ತೆರವುಗೊಳಿಸಿ ನಾಳೆಯಿಂದ ವಿದ್ಯುಕ್ತವಾಗಿ ಯಾವ ರೀತಿ ಕಾರ್ಯಕ್ರಮಗಳು ನಡೀಬೇಕಿತ್ತು ಅದನ್ನ ಮಾಡಿದ್ವಿ. ನಾನು ಒಂದು ಪೊಲೀಸ್ ಇಲಾಖೆಯಲ್ಲಿ ಒಂದು ನಾನು ಮನವಿ ಮಾಡ್ತೇನೆ. ಏನು ದೃಶ್ಯ ಮಾಧ್ಯಮದ ಮುಖಾಂತರ ಹರಿಬಿಟ್ರು, ಒಂದು ವಾಟ್ಸಪ್ ಮುಖಾಂತರ ಒಂದು ಚಿನಕುರಳಿ ಗ್ರಾಮಕ್ಕೆ ಅವ್ರು ಯಾರು ಹರಿಬಿಟ್ರು ಅನ್ನೋದನ್ನ ಹಿಡಿದು ಕಾನೂನು ಕ್ರಮ ತಗೋಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ, ಜೊತೆಗೆ ನಮ್ಮ ಚಿನಕುರಳಿ ಒಂದು ಹೋಬಳಿ ಹೆಡ್ ಕ್ವಾರ್ಟರ್, ಯಾಕೆಂದ್ರೆ ಒಂದು 6 ಗ್ರಾಮ ಪಂಚಾಯತಿಗಳು ಇದೆ. ನಮ್ಮವರು ಎಲ್ಲ ಕೂಡ KRS police station ಹೋಗ್ಬೇಕು, ಈ ಕಡೆ ಹೋದ್ರೆ ಶ್ರೀರಂಗಪಟ್ಟಣ ಪೊಲೀಸ್ ಸ್ಟೇಷನ್ ಹೋಗ್ಬೇಕು, ಈ ಕಡೆ ಹೋದ್ರೆ ಮೇಲ್ಕೋಟೆ ಪೊಲೀಸ್ ಸ್ಟೇಷನ್ ಹೋಗ್ಬೇಕು. ಇಂಥ ಸಂದರ್ಭದಲ್ಲಿ ನಮ್ಮ ಪೂಜ್ಯ ನಾಯಕರಾದ ಶ್ರೀ ಪುಟ್ಟರಾಜಪ್ಪನವರ ಒಂದು ಒತ್ತಾಯದ ಮೇರೆಗೆ ಸ್ಯಾಂಕ್ಷನ್ ಆಗಿದೆ. ಜೊತೆಗೆ ಇದಕ್ಕೆ ನಮ್ಮ ನಮ್ಮ ಸಂಸತ್ ಸದಸ್ಯರು, ಹಿರಿಯರು, ನಮ್ಮ ಮಾಜಿ ಮುಖ್ಯಮಂತ್ರಿಗಳು, ನಮ್ಮ ಕೇಂದ್ರ ಸಚಿವರಾದಂಥ ಕುಮಾರಣ್ಣವರ ಒಂದು ಒತ್ತಾಯದ ಮೇರೆಗೆ ನಮಗೆ ಒಂದು ಪತ್ರದ ಹಿನ್ನೆಲೆಯಲ್ಲಿ ನಮಗೆ ಒಂದು ಪೊಲೀಸ್ ಹೊರಠಾಣೆಯನ್ನು ಕೂಡ ಹೊರಠಾಣೆಯನ್ನ ಪೊಲೀಸ್ ಠಾಣೆಯನ್ನಾಗಿ ಉನ್ನತೀಕರಿಸಿ ನಮಗೆ ಸ್ಯಾಂಕ್ಷನ್ ಲೆಟರ್ ಕೂಡ ಕೊಟ್ಟಿದ್ದಾರೆ. ನಿಮಗೂ ಕೂಡ ಈಗ ಪತ್ರಿಕೆ ಮುಖಾಂತರ ನಾವು ಪ್ರಕಟಿಸ್ತಾ ಇದ್ದೀವಿ. ಕೆಲವು ಕಾರಣಾಂತರಗಳಿಂದ SP ಅವರು ಇದಕ್ಕೆ ಗಮನಹರಿಸಿ ವಿಶೇಷವಾಗಿ ಏನು ನಮಗೆ ಒಂದು ಕಟ್ಟಡನೂ ಕೂಡ ಇದೆ, ನಮ್ಮದೇ ಪಂಚಾಯತಿ ಕಟ್ಟಡ 100 ಬೈ 60 ಕಟ್ಟಡ ಇದೆ. ಅದರಲ್ಲಿ ಬೇಗ ಒಂದು ಈ ಪೊಲೀಸ್ ಠಾಣೆಯನ್ನ ಉದ್ಘಾಟನೆ ಮಾಡಿಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ, ಜೊತೆಗೆ ಪಾಂಡವಪುರ ರೈಲ್ವೆ ಸ್ಟೇಷನ್ ಇಂದ ನಮ್ಮ ಅಶೋಕ್ ನಗರ ಏನಿದೆ, ಪ್ರತಿ ಏನು ನಮ್ಮ SH road ಇದೆ, ಬಹಳ ಗುಂಡಿ ಬಿದ್ದಿದೆ, ನೋಡ್ಬೇಕು. ಕೆಲವು ಫೋಟೋ ಇಲ್ಲಿಂದ ಹೋದ್ರೆ ನಡ್ಕೊಂಡು ಹೋಗೋದು ಕಷ್ಟ, ಆ ತರ ತುಂಬಾ ಪ್ರತಿನಿತ್ಯ ಆಕ್ಸಿಡೆಂಟ್ಗಳಾಗ್ತಾ ಇದಾವೆ, ಕೆಲವು ಪ್ರಾಣ ಹಾನಿಯನ್ನು ಕೂಡ ಆಗಿದೆ. ನೀವೆಲ್ಲ ನೀವು ತಿಳ್ಕೊಂಡಿದ್ದೀರಿ ಅಂತ ಭಾವಿಸ್ತಾ ಇದನ್ನ PW ಇಲಾಖೆಗೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ವಿಶೇಷವಾಗಿ ಕ್ರಮ ಗಮನಹರಿಸಿ ಏನಾದ್ರು ಕ್ರಮ ವಹಿಸಿಲ್ಲ ಅಂತ ಅಂದ್ರೆ ನಾವು PWD AW ಕಚೇರಿ ಕೂಡ ಮುಖ್ಯವಾದ ಕಾರ್ಯಕ್ರಮ ಮಾಡ್ತೀವಿ. ವಿಶೇಷವಾಗಿ ಅದು ಸೋಮವಾರದಿಂದಲೇ ಆಗ್ಬೇಕು. ಯಾಕೆಂದ್ರೆ ಬಹಳ ಗುಂಡಿ ಬಿದ್ದಿರೋದ್ರಿಂದ ಬಹಳ ಸ್ಕೂಟರ್ ಆಕ್ಸಿಡೆಂಟು, ಸ್ಟೂಡೆಂಟ್ಗಳು ಎಲ್ಲ ಸ್ಕೂಟರ್ ಓಡಾಡ್ತಾರೆ, ವಯಸ್ಸಾದವರು ಎಲ್ಲ ಓಡಾಡ್ತಾರೆ. ಇದು ಬಹಳ ಶಿವಮೊಗ್ಗ ಮತ್ತೆ ಮೈಸೂರು ಹೆದ್ದಾರಿ, ಈ ಹೆದ್ದಾರಿ ಮೇಲೆ ಈ ಥರ ಆಗೋದಾದ್ರೆ, ಏಕೆಂದ್ರೆ ಬಹಳ ನೀವೇ ನೋಡಿದ್ರೆ ಈಗ ನಮ್ಮ ಕಡೆ ಡೌನಿಂದ ಬರ್ಬೇಕಾದ್ರೆ ನೀವು ಸ್ಕೂಟರ್ಗಳೇ ಬರೋಕ್ಕಾಗಲ್ಲ. ಇಲ್ಲಿ ಕೆಂಪೇಗೌಡರು ಮನೆ ಹತ್ರನೇ ಒಂದು ನೂರಾರು ಗುಂಡಿ ಬಿದ್ದಿದೆ. ಇಲ್ಲಿ ಮುಂದೆ ಹೋದ್ರೆ ನಮ್ಮ ಮಸೀದಿ ಮುಂದ್ಗಡೆ ಅಲ್ಲಿ ಐದು ಗುಂಡಿನೇ ಇರ್ಬೋದು, ಲೆಕ್ಕನೇ ಹಾಕಕ್ಕಾಗಲ್ಲ ಗುಂಡಿಗಳು. ಆ ಥರ ಇಂಥ ಪರಿಸ್ಥಿತಿಯಲ್ಲಿ ದಯವಿಟ್ಟು ನಮ್ಮ ತಾಲೂಕು ಏನು PWD ಇಲಾಖೆ ಇದೆ, ಎಚ್ಚೆತ್ತು ಕ್ರಮ ವಹಿಸಲಿಲ್ಲ ಅಂದ್ರೆ ನಾವು PWD office ಮುತ್ತಿಗೆ ಹಾಕ್ತೀವಿ. ನಾವು ಇನ್ನೊಂದು ಏನು ನಮ್ಮ ಪೊಲೀಸ್ ಠಾಣೆಯನ್ನ ಉನ್ನತೀಕರಿಸಿ ಸದರ ಠಾಣೆಗೆ ಏನೋ ಅವಕಾಶ ಮಾಡಿಕೊಟ್ಟಿದೆ, ಅದನ್ನ ವಿಶೇಷವಾಗಿ ನಮ್ಮ SP ಅವ್ರ ಮೂಲಕ ಗಮನಹರಿಸಿ, ಸಂಬಂಧಪಟ್ಟ ಸರ್ಕಲ್ ಇನ್ಸ್ಪೆಕ್ಟರ್ ಇರ್ಬೋದು, ಅವರು DSP ಇರ್ಬೋದು, ಇದ್ರ ಬಗ್ಗೆ ಗಮನಹರಿಸಿ ವಿಶೇಷವಾಗಿ ಈ ಉದ್ಘಾಟನೆ ಬೇಗ ಮಾಡಿಸ್ಕೊಡ್ಬೇಕು ಅಂತ ತಮ್ಮಗಳ ಮುಖಾಂತರ ನಾವು ಮನವಿ ಮಾಡ್ತೀವಿ.